Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಒಂಬತ್ತನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಈ ದೇವಿಗೆ ಪ್ರಿಯವಾಗಿರುವಂತಹ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಬಣ್ಣದ ಬಟ್ಟೆನ ಧರಿಸಿ ಪೂಜೆ ಮಾಡಬೇಕಾಗತ್ತೆ ಅನ್ನೋದೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಒಂಬತ್ತನೇ ದಿವಸ ದುರ್ಗಾ ಮಾತೆಯ ಒಂಬತ್ತನೇ ಸ್ವರೂಪವಾದಂತಹ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಸಿದ್ಧಿದಾತ್ರಿ ದೇವಿಯು ಕಮಲದ ಮೇಲೆ ಕುಳಿತಿದ್ದು ಶಂಖ, ಚಕ್ರ, ಗದೆ ಮತ್ತು ಕಮಲವನ್ನು ತನ್ನ ನಾಲ್ಕು ಕೈಗಳಲ್ಲಿ ಹಿಡಿದಿದ್ದಾಳೆ. ಇನ್ನು ಸಿದ್ಧಿದಾತ್ರಿ ಅನ್ನೋ ಒಂದು ಪದದ ಅರ್ಥ ಏನು ಅಂತ ಕೇಳೋದಾದರೆ ಸಿದ್ಧಿಗಳನ್ನು ದಯಪಾಲಿಸುವವಳು ಅಂತ ಅರ್ಥ. ದೇವಿಯನ್ನ ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅಂಥವರಿಗೆ ಜ್ಞಾನ, ಸಮೃದ್ಧಿ, ಶಕ್ತಿ ಮತ್ತು ಆಧ್ಯಾತ್ಮಿಕ ಮೋಕ್ಷವನ್ನು ನೀಡುತ್ತಾಳೆ. ಅಷ್ಟೇ ಅಲ್ಲದೆ ಎಂಟು ಮಹಾಸಿದ್ಧಿಗಳು ಹವ್ಯಾಯ ಇದೆಯೇ ಅದನ್ನು ಕೂಡ ಅನುಗ್ರಹಿಸುತ್ತಾಳೆ ಅಂತ ಹೇಳಲಾಗತ್ತೆ. ಜೊತೆಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ತುಂಬಿರುತ್ತೆ. ಜೊತೆಗೆ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಎಲ್ಲ ಸಮಸ್ಯೆಯಿಂದ ಮುಕ್ತಿಯನ್ನು ಈ ದೇವಿ ಕೊಡ್ತಾಳೆ. ಇನ್ನು ಸಿದ್ಧಿದಾತ್ರಿ ದೇವಿಯ ಕೃಪೆಯಿಂದನೇ ಶಿವನು ಅರ್ಧನಾರೀಶ್ವರನಾದ ಅಂತ ನಂಬಲಾಗಿದೆ. ಶಿವನು ಆಕೆಯನ್ನು ಪೂಜಿಸಿ ಎಲ್ಲ ಸಿದ್ಧಿಗಳನ್ನು ಪಡೆದು ಮತ್ತು ಆಕೆ ಅನುಗ್ರಹದಿಂದನೇ ಶಂಕರನ ಅರ್ಧ ಶರೀರವು ದೇವಿಯಾಯಿತು ಅಂತ ಹೇಳಲಾಗಿದೆ. ಇನ್ನು ಇವಾಗ ಸಿದ್ಧಿದಾತ್ರಿ ದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಹೂವು ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆಯನ್ನು ತೊಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಸಿದ್ಧಿದಾತ್ರಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂ ಅಂದರೆ ಅದು ಸಂಪಿಗೆ ಹೂ. ಹಾಗಾಗಿ ನಾವು ನವರಾತ್ರಿ ಒಂಬತ್ತನೇ ದಿವಸ ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಸಂಪಿಗೆ ಹೂವನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಸಂಪಿಗೆ ಹೂ ಸಿಗದೇ ಇದ್ದ ಪಕ್ಷದಲ್ಲಿ ಮಲ್ಲಿಗೆ, ಕಮಲ ಅಥವಾ ಸೇವಂತಿಗೆ, ಗುಲಾಬಿ ಯಾವುದು ಸಿಕ್ಕಿದ್ರೂ ಕೂಡ ನೀವು ಅದನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಸಿದ್ಧಿದಾತ್ರಿ ದೇವಿಗೆ ಎಳ್ಳು ಅಥವಾ ಕಡಲೆಬೇಳೆಯಿಂದ ಮಾಡಿರುವಂತಹ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಎಳ್ಳಿನಿಂದ ಎಳ್ಳು ಸಾದಂ ಅಥವಾ ಒಂದು ರೈಸ್ ಐಟಮ್ ಅದನ್ನು ಕೂಡ ಮಾಡಿ ಇಡ್ಬೋದು, ಅಥವಾ ಪುಳಿಯೋಗರೆಯನ್ನು ಕೂಡ ಮಾಡಿಡ್ಬೋದು. ಇನ್ನು ಕಡಲೆಬೇಳೆ ಅಂತಂದರೆ ಒಬ್ಬಟ್ಟು ಕೂಡ ಮಾಡ್ಬೋದು, ಅಥವಾ ಕಡಲೆಬೇಳೆ ಪಾಯಸ, ಬೇಸನ್ ಲಡ್ಡು, ಎಳ್ಳುಂಡೆ, ಈ ರೀತಿ ಎಳ್ಳು ಅಥವಾ ಕಡಲೆಬೇಳೆ ಎರಡನ್ನು ಆ ವಸ್ತುಗಳನ್ನು ಯಾವುದಾದ್ರೂ ಒಂದನ್ನು ಬಳಸಿ ನೀವು ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಬೇಕಾಗತ್ತೆ. ಇನ್ನು ನವರಾತ್ರಿ ಒಂಬತ್ತನೇ ದಿವಸ ಈ ವರ್ಷ ಪಿಂಕ್ ಕಲರ್ ಬಟ್ಟೆಯನ್ನು ಉಟ್ಕೊಂಡು, ಅಂದರೆ ಸೀರೆಯನ್ನು ಉಟ್ಕೊಂಡು ಪೂಜೆನ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಸಿದ್ಧಿದಾತ್ರಿ ದೇವಿಯನ್ನು ಪೂಜೆ ಮಾಡುವಾಗ ಓಂ ಸಿದ್ಧಿದಾತ್ರಿ ದೇವಿ ನಮಃ ಅಂತ ಹೇಳ್ಕೊಂಡು ನೂರ ಎಂಟು ಬಾರಿ ಜಪವನ್ನು ಅಥವಾ ಪಠಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಹಿಂದಿನ ದಿವಸ ಏನು ಹೂವು ಇಟ್ಟಿರ್ತೀರ ಅದನ್ನೆಲ್ಲ ತೆಗೆದು ಇವತ್ತಿನ ದಿವಸ ಹೇಳಿರುವಂಥ ಸಂಪಿಗೆ ಹೂವನ್ನು ಇಟ್ಟು, ಹಾಗೆ ಕಡಲೆಬೇಳೆ ಅಥವಾ ಎಳ್ಳಿಂದ ಮಾಡಿರುವಂತಹ ನೈವೇದ್ಯವನ್ನು ಮಾಡಿ, ಹಾಗೆ ಪಿಂಕ್ ಕಲರ್ ಬಟ್ಟೆಯನ್ನು ಧರಿಸಿ ಅಥವಾ ಸೀರೆಯನ್ನು ಧರಿಸಿ ಸರಳವಾಗಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ಹೊಸ್ತಿಲು ಪೂಜೆಯನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿದ್ರೆ ಆಯಿತು. ನವರಾತ್ರಿಯ ಒಂಬತ್ತನೇ ದಿವಸದ ಸಿದ್ಧಿದಾತ್ರಿ ದೇವಿಯ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತಷ್ಟು ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.